ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಸೂಪರಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಕರೆಂಟ್ ಇಲ್ಲ ಫ್ರೆಂಡ್, ಇವತ್ತು ಭಾನುವಾರ. ಏನೋ ಸಂಡೇ ಇವತ್ತು ತೆಗ್ದಿದ್ದಾರೆ. ಬೆಳಗ್ಗೆ 11 ಗಂಟೆಲೇನೋ ತೆಗೆದ್ರು. ತಿರ್ಗಾ ಸಂಜೆ 6 ಗಂಟೆವರೆಗೂ ಕರೆಂಟ್ ಬರಲ್ವಂತೆ. ನನ್ನ ಮಗಳು ನೋಡಿ ಮಸಾಜ್ ಮಾಡ್ತಾವಳೆ ತಲೆ, ಸ್ವಲ್ಪ ತಲೆ ನೋವ್ತಾಯಿತ್ತು, ಮಸಾಜ್ ಮಾಡು ಅಂದರೆ ಮಾಡ್ತಾವಳೆ. ಆ ಕಣ್ಮೇಲೆ ಏನೋ ಆಗ್ಬಿಟ್ಟಿದೆ ಫ್ರೆಂಡ್, ಏನಾಗೈತೆ ತುಂಬ ಅವಳಿಗೆ ಓವರ್ ಹೀಟ್ ಆಗಿಬಿಟ್ರೆ ಈ ಕಣ್ಣತ್ರ ಎಲ್ಲ ಗುಳ್ಳೆ ಆಗ್ಬಿಡುತ್ತೆ. ಅದಕ್ಕೆ ಕಣ್ಕ ಪಡ್ಚ್ಕೊಂಡಿದ್ದಾಳೆ. ಇವತ್ತು ಸಂಡೇ 12 ಗಂಟೆ ಆಯಿತು, ಇನ್ನೂ ನಾಷ್ಟ ಸಹ ಮಾಡ್ಕೊಂಡು ತಿಂದಿಲ್ಲ. ಎಷ್ಟು ಸೋಂಬೇರಿಗಳಂದರೆ ಭಾನುವಾರ ಬಂತು ಅಂದರೆ ತುಂಬ ತುಂಬ ಸೋಂಬೇರಿಗಳು. ನೋಡಿ ಆಚೆ ಎಲ್ಲ ಗಾಡಿಗಳು ಓಡಾಡ್ತಾ ಇದ್ದಾವೆ ಜಿಗ ಜಿಗ ಅಂತ. ಅಲ್ಲೇ ನಾಷ್ಟ ಇನ್ನೂ ಮಾಡಿಲ್ಲ, ಮಾಡಬೇಕು. ಏನು ನಾಷ್ಟ ಮಾಡ್ತೀನಿ ಅಂತ ನಾನು ತೋರಿಸ್ತೀನಿ, ಓಕೆನಾ? ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ಓಕೆನಾ?
ಮಮ್ಮಿ
ತುಂಬ ದಿನ ಆದಮೇಲೆ ವೀಡಿಯೋ ಮಾಡಿದ್ದೀನಿ, ಈ ಟೈಮೇ ಸಿಗ್ತಾಯಿಲ್ಲ, ಕೆಲಸ ಬ್ಯುಸಿ ಮತ್ತು ಏನೋ ಫ್ರೆಂಡ್ ವೀಡಿಯೋಗಳು ಮಾಡೋಕ್ಕೆ ಆಗ್ತಾಯಿಲ್ಲ. ಪ್ಲೀಸ್ ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ, ನಾನು ಜಾಸ್ತಿ ವೀಡಿಯೋ ಮಾಡ್ತೀನಿ, ಓಕೆನಾ? Thank you ನನ್ನ ವೀಡಿಯೋ ನೋಡೋದಕ್ಕೆ. ನೋಡಿ ಬೇಗ ಬೇಗ ಮಸಾಜ್ ಮಾಡಿಬಿಟ್ಟು ತಲೆ ಬೇಗ ಕಟ್ಬಿಟ್ಟು ಹೋಗಿ ಯೂನಿಫಾರ್ಮ್ ಎಲ್ಲ ನೆನೆಸೋಳೆ ಒಕ್ಕೋಳೆ ಅಂತ ಹೇಳ್ತಾ ಇದ್ದೀನಿ. ಎಷ್ಟು ಆಟ ಆಡಿ ಟೈಮ್ ವೇಸ್ಟ್ ಮಾಡ್ತಾವಳೆ ಅಂದರೆ ಅಷ್ಟು ಟೈಮ್ ವೇಸ್ಟ್ ಮಾಡ್ತಾವಳೆ ಫ್ರೆಂಡ್. ನಾಳೆಯಿಂದ ಓರಲ್ ಸ್ಟಾರ್ಟ್, ಎಕ್ಸಾಮ್ ಸ್ಟಾರ್ಟ್ ಆಗಿದೆ ಆಗಲೇ, ನಾಳೆ ಎಲ್ಲ ಓರಲ್ ಇದೆ. ನೋಡಿ ಬೇಗ ಬೇಗ ಮಾಡ್ಬಿಟ್ಟು ಕೆಲಸ ಓದ್ಕೊಳ್ಳೋಣ ಅನ್ನೋದೇನೇನು ಐತಾ, ಎಷ್ಟು ಆಟ ಆಡ್ತಾಳೆ. ಬೇಗ ಬೇಗ ಹೋಗು ಮನ್ಯ, ಟೈಮ್ ಅಲ್ಲಿ 12 ಗಂಟೆ. ತಿಂತ್ಯಾವ ಅದೇ ಹೇಳ್ತಾ ಇದ್ದೀನಿ ನೋಡು.
ನಾನು ಊಟ ಮಾಡ್ತೀನಿ.
ಫಸ್ಟ್ ಒಗ್ಬಿಟ್ಟು ಬಂದರೆ ಊಟ.
ಒಬ್ರು ಬಂದ್ರೆ ಊಟನಾ?
ಹ್ಞೂ ಹ್ಞೂ ಅಲ್ಲ ಫ್ರೆಂಡ್, ಕೆಲಸ ಮಾಡ್ಮೇಲೆ ತಾನೇ ಊಟ ಕೊಡ್ಬೇಕು ಇವ್ರಿಗೆ, ಇಲ್ಲಾಂದರೆ ಗಾಂಚಲಿಗಳು ಜಾಸ್ತಿ.
ನಿಜ? ಹೋ
ಅದಕ್ಕೆ ಊಟ ಕೊಡಲ್ಲ, ಫಸ್ಟೇ ಊಟ ಕೊಡಲ್ಲ. ಕೆಲಸ ಮುಗಿಸ್ಬಿಟ್ಟು ಯೂನಿಫಾರ್ಮ್ ಎಲ್ಲ ಒಗೆದ್ಬಿಟ್ಟು ಬಂದರೆ ಊಟ.
ಓ,
ಯೂನಿಫಾರ್ಮ್ ಯಾವಾಗೂ ನೋಡು ಕೈಯಲ್ಲೇ ಒಗೆಯೋದು, ಮಿಷಿನ್ಗೆಲ್ಲ ಹಾಕ್ಸಲ್ಲ.
ಇಲ್ಲಾಂದ್ರೆ
ಮಿಷಿನ್ ಇದೆ, ವಾಷಿಂಗ್ ಮಿಷಿನ್ ಇದೆ, ಮಿಷಿನ್ಗೆ ಹಾಕ್ಸಲ್ಲ. ಯಾಕಂದರೆ ಬೇಗ ಹೋಗ್ಬಿಡುತ್ತೆ ಯೂನಿಫಾರ್ಮು. ಯೂನಿಫಾರ್ಮ್ ಅಂದರೆ ಒಂದು 2-3 ವರ್ಷ ಬಾಳಕೆ ಬರಬೇಕಲ್ಲ, ಅದಕ್ಕೆ ವರ್ಷ ವರ್ಷ ಯೂನಿಫಾರ್ಮ್ ಎಲ್ಲ ತೊಗೊಳಕ್ಕಾಗಲ್ಲ ಅಂದ್ಬಿಟ್ಟು ಅದಕ್ಕೇನೆ ಕೈಯಲ್ಲೇ ಒಗ್ಸ್ತೀನಿ ನಾನು. ಮಿಷಿನ್ಗೆಲ್ಲ ಹಾಕ್ಸಲ್ಲ ಯೂನಿಫಾರ್ಮ್ನ, ಕೈಯಲ್ಲೇ ಒಗಿಬೇಕು.
ನಂಗೆ ಬೇಜಾರಾಗುತ್ತೆ.
ಅಲ್ವಾ ಫ್ರೆಂಡ್? ಹೆಂಗೆ ಕಟ್ಟು ಅಂದರೆ ಹೆಂಗೆ ಮಾಡ್ತೀನಿ. ಓಕೆ ಫ್ರೆಂಡ್,
ಏನು ಮಾಡ್ಸೋದು ಸಿಚುವೇಶನ್ ಫ್ರೆಂಡ್ಸ್?
ನೋಡಿ ಇವಳೊಬ್ಳು ಬಂದು ಈಗ ಆಟ ಆಡೋಕೆ ಕರಿಯಕ್ಕೆ ಬಂದವ್ರೆ. ಇವಳೊಬ್ಳು ಇವಳೊಬ್ಳು
ಇವಳು ಇಷ್ಟು ದಿನ ಮಾತಾಡ್ತಿರ್ಲಿಲ್ಲ, ಇವತ್ತೇನೋ ಬಂದ್ಬಿಟ್ಟವಳೆ.
ನಮ್ಮ ಫ್ರೆಂಡ್ ಗೊತ್ತಲ್ಲ ಫ್ರೆಂಡ್ ನಿಮಗೆ, ನಮ್ಮ ವೀಡಿಯೋದಲ್ಲೆಲ್ಲ ಬರ್ತಾಳಲ್ಲ ಅವಾಗ.
Bestie bestie ಬೆಸ್ಟಿ.
ದೊಡ್ಡೋಳಾಗ್ಬಿಟ್ಟಾಳೆ, ಈಗ ವೀಡಿಯೋಗಳೆಲ್ಲ ಬರಲ್ಲ ಅಲ್ಲ ಸರ್?
ಹ್ಞೂ ಅಂತೆ.
ಹಾಯ್ ಮಾಡು ಜೋರಾಗಿ ಹೇಳಿ ನೀಟಾಗಿ. ನಮ್ಮ ಆಂಟಿ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು.
ನಮ್ಮ ಆಂಟಿ ಸಬ್ಸ್ಕ್ರೈಬ್ ಮಾಡಿ.
<laughs> ಸಬ್ಸ್ಕ್ರೈಬ್ ಅಲ್ಲ, ಸಬ್ಸ್ಕ್ರೈಬ್ ಹೇಳು.
ಸಬ್ಸ್ಕ್ರೈಬ್.
ಕರೆಂಟ್ ಇಲ್ಲ ಫ್ರೆಂಡ್, ಏನು ಅಡುಗೆ ಮಾಡೋದ ಗೊತ್ತಿಲ್ಲ. ಅಮ್ಮ ಬಿಡೆ.
ನಿನ್ ಕೆನ್ನೆ ಚಪ್ರಾಗೈತಿ.
ಚಪ್ರಾಗೈತೆ ಚಪ್ರ.
ಚಪ್ರ ಚಪ್ರ ಚಪ್ರ.
ಓಕೆ ಫ್ರೆಂಡ್, ನಾಷ್ಟ ಮಾಡಬೇಕು, ಅಡುಗೆ ಮಾಡ್ತೀನಿ ಏನಾದರೂ, ಓಕೆನಾ?
ಫ್ರೆಂಡ್ಸ್, ಇವತ್ತು ಭಾನುವಾರ ಸ್ಪೆಷಲಿಸ್ಟ್ ಚಿಕನ್ ಮಟನ್.
ಚಿಕನ್ ತೊಗೊಬಂದೆ, ಕರೆಂಟ್ ಇಲ್ಲ, ಅದಕ್ಕೆ ಕೂತಿದ್ದೀನಿ, ಅಡುಗೆ ಮಾಡೋಕ್ಕಾಗಲ್ಲ. ಹೆಂಗೆ ಮಾಡೋದು ಅಡುಗೆ ಅಂತ ಗೊತ್ತಿಲ್ಲ, ರುಬ್ಬಿಟ್ಟು ಮಾಡಬೇಕು.
ನಮ್ಮ ಸೋನು ಮಾಡ್ಕೊಡ್ತಾಳೆ.
ಅದಕ್ಕೆ ನೋಡೋಣ, ರುಬ್ಬದೆ ಏನಾರ ಲೈಟಾಗಿ ಒಂದು ಬಿರಿಯಾನಿ ಮಾಡಿ ಚಿಕನ್ ಫ್ರೈ ಪೆಪ್ಪರ್ ಡ್ರೈ ಮಾಡೋಣ ಅಂದ್ಕೊಂಡಿದ್ದೀನಿ, ಅದಕ್ಕೇನೆ.
ಫ್ರೆಂಡ್ಸ್, ನಿಮಗೇನು ಗೊತ್ತಾ,
ಓಕೆನಾ?
ಆ ಚಿಕನ್ ಅಂಗಡಿಯವ್ರು ನನಗೆ ಲೆಗ್ ಪೀಸ್ ಒಂದು ಫ್ರೀ ಕೊಟ್ಟು
ಫ್ರೀಯಾಗಿ ಬೇರೆ ಕೊಡ್ತಾರೆ ಅವರು.
ಎರಡು ಕಾಲು ಫ್ರೀ.
ಚಿಕನ್ಗೆ ಎರಡೇ ಕಾಲು ಬರೋದು, ಅದನ್ನೇ ಕೊಟ್ಟವ್ರು, ನಿನಗೇನು ಫ್ರೀಯಾಗಿ ಕೊಟ್ಟಿಲ್ಲ ಅವರು.
ಎರಡ ನಾಲ್ಕನೇ.
ಚಿಕನ್ಗೆ ನಾಲ್ಕು ಕಾಲು ಬರುತ್ತಾ? ಆ ಮೆಂಟ್ಲು ಎಷ್ಟು ಕಾಲು ಬರುತ್ತೆ ಚಿಕನ್ ಕೋಳಿಗೆ?
ಎರಡು.
ಮತ್ತೆ ಇನ್ನೇನು ಎಕ್ಸ್ಟ್ರಾ ಇನ್ನೇನು ಕೊಟ್ಟವ್ರೆ?
ದೋ ದೋ
ಮೆಂಟ್ಲು ಥರ ಮಾತಾಡ್ತಾರೆ.
ದೋ ದೋ ಲೇಖೆ. ಫ್ರೆಂಡ್ಸ್, ನೀವು ಏನಾರ ಮಾಮಾ ಅರ್ಥ ತಗೋಬೇಕಂದ್ರೆ ಮೀಶೋದಲ್ಲಿ ಆರ್ಡರ್ ಮಾಡಿ.
ಕ್ರೀಮ್ ಫೇಸ್ ವಾಶ್.
ಎಲ್ಲ ಅಂಗಡಿಲಿ 60 ರೂಪಾಯಿ, 100 ರೂಪಾಯಿ, 200 ರೂಪಾಯಿ ಎಲ್ಲ ಹೇಳ್ತಾರೆ. ಇಲ್ಲಾಂದ್ರೆ 100 ರೂಪಾಯಿ ಅಷ್ಟೇ ಫ್ರೆಂಡ್ಸ್. ರೇಟ್ ಎಷ್ಟು ಹಾಕೋರಿ?
ಹೆಂಗೆ ಮಾತಾಡ್ತಾರೆ ಸೋನು?
ಮಮ್ಮಿ ಎಲ್ಲೈತೆ ನೋಡಿ ಫ್ರೆಂಡ್ಸ್, ಓನ್ಲಿ 100 ರುಪೀಸ್.
ಓಕೆ ಫ್ರೆಂಡ್, ಏನಾದ್ರು ನಾಷ್ಟ ಮಾಡಿಬಿಟ್ಟು ಮಾಡ್ತೀನಿ, ಏನು ಮಾಡ್ತೀನಿ ಅಂತ ತೋರಿಸ್ತೀನಿ ಆಮೇಲೆ, ಓಕೆನಾ?
ನಾನು ಹೋಗಿ ತೆಗೆದ್ಬಿಟ್ಟು ಬಂದು ನಿಮಗೆ ಚಿಕನ್ ತೋರಿಸ್ತೀನಿ.
Okay done. ನೋಡಿ ಫ್ರೆಂಡ್, ಬಿರಿಯಾನಿ ಮಾಡಿ ಪೆಪ್ಪರ್ ಡ್ರೈ ಮಾಡಿದ್ದೀನಿ. ಲೆಗ್ ಪೀಸ್ ಹಾಕ್ಸ್ಕೊಬಂದಳು ಇವಳು ಬೇಕು ಅಂತ. ನೋಡಿ ಬಟ್ಟೆ ಹೋಗ್ಬಿಟ್ಟು ಈಗ ಬಂದಳೆ. ಟೈಮು 2 ಗಂಟೆ. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ, ಈಗ ತಿಂತವಳೆ. ನೋಡಿ ಬಿರಿಯಾನಿ ಹೆಂಗೈತೆ?
ಬೊಮ್ಮಟ್.
ಇದು ಮಾಡೋದೇನು ವೀಡಿಯೋ ಹಾಕಲಿಲ್ಲ ನಾನು, ಟೈಮ್ ಆಗಿಬಿಟ್ಟಿತ್ತು, ಬೇಗ ಬೇಗ ಮಾಡೋಣ ಅಂತ. ಅಂದರೆ ಇವತ್ತು ಬೇರೆ ಥರ ಮಾಡಿದೆ. ಯಾವಾಗಲೂ ಸ್ವಲ್ಪ ರುಬ್ಬಿಟ್ಟು ಮಾಡ್ತೀನಿ, ಅಂದರೆ ಜಾಸ್ತಿ ಮಸಾಲೆ ರುಬ್ಬಲ್ಲ, ಲೈಟಾಗಿ ರುಬ್ಬಿಟ್ಟು ಮಾಡ್ತೀನಿ.
ಫ್ರೆಂಡ್ಸ್, ಯಾಕೆ ರುಬ್ಬಿಲ್ಲ ಅಂದರೆ ಕರೆಂಟ್ ಇಲ್ಲ.
ಇವತ್ತೇನು ಕರೆಂಟ್ ಇಲ್ಲ ನಮ್ಮ ಮನೇಲಿ, ಇವತ್ತು ಬೆಳಗ್ಗೆಯಿಂದನೂ ಕರೆಂಟ್ ಇಲ್ಲ. ಇನ್ನು ಸಂಜೆನೇ 6 ಗಂಟೆಗೆ ಬರೋದು ಕರೆಂಟು, ಅದಕ್ಕೇ ನೋಡಿ.
ನೋಡಿ ಫ್ರೆಂಡ್ಸ್, ಇವಳು ಬಂದು ಚಿಕನ್ ತಿನ್ನಕ್ಕೆ.
ಎಕ್ಸಾಮ್ ಸ್ಟಾರ್ಟ್ ಆಗೈತೆ, ಓದ್ಕೋಬೇಕು ಬೇಗ ಬೇಗ. ಏನೂ ಇಲ್ಲ ಅಲ್ವಾ ನಿನಗೆ? ಆಟ ಆಟಾಡೋಕೆ ಎಲ್ಲರನ್ನೂ ಅಲೆ ಗುಡ್ಡೆ ಹಾಕ್ಕೊಂಡಿದ್ಯಾ ಪ್ಯಾಸೇಜಲ್ಲಿ. ಏನು
ನಾನು ಸಕ್ಕತ್ತಾಗಿ ಮಾಡಿದೆ, ಸೂಪರ್ ಆಗೈತೆ. ಫ್ರೆಂಡ್ಸ್, ನಮ್ಮಮ್ಮ ಹಾಕೊಂಡು ಅರ್ಧ ಬಿಟ್ಟೈತೆ. ಯಾಕಂತ ಕೇಳಿ ಫ್ರೆಂಡ್ಸ್ ಒಂಚೂರು.
ತಿಂದೆ, ಚೆನ್ನಾಗಿತ್ತು. ಜಾಸ್ತಿ ಹಾಕೋಬಿಟ್ಟಿದ್ದೆ, ತಿನ್ನೋಕ್ಕಾಗಿಲ್ಲ, ಅದಕ್ಕೆ ಬಿಟ್ಟೆ ಅಂತ.
ಫ್ರೆಂಡ್ಸ್, ನಾನು ಹೇಳಿದ್ದೀನಿ.
ಲೆಗ್ ಪೀಸ್ ನೋಡಿ, ಲೆಗ್ ಪೀಸ್ ತೋರಿಸೆ, ಕೈ ಎತ್ತಲ್ಲಿ ತೋರಿಸೆ.
Leg piece. ಬಿಸಿ ಬಿಸಿ.
<laughs> ನೋಡಿ ಬಿರಿಯಾನಿ ಚೆನ್ನಾಗಾಗಿತ್ತು. ಅರ್ಜೆಂಟಲ್ಲಿ ಸುಮ್ಮನೆ ಹಂಗೆ ಲೈಟಾಗಿ ಮಾಡಿದೆ, ತುಂಬ ಚೆನ್ನಾಗಾಗಿತ್ತು. ಮತ್ತು ಚಿಕನ್ ಪೆಪ್ಪರ್ ಡ್ರೈ ನೋಡಿ ಫ್ರೆಂಡ್, ನಿಜವಾಗ್ಲೂ ಸೂಪರಾಗಿದೆ ಟೇಸ್ಟ್ ಮಾತ್ರ. ಬಾಯಲ್ಲಿ ನೋಡಿ ನೀರು ಬರ್ತದೆ, ತಿಂದೆ ಈಗಿನ ನೀರು ಬರ್ತೈತೆ. ಇನ್ನು ನೋಡಿ ಪಾತ್ರೆ ಐತೆ ಸಿಂಕಲ್ಲಿ, ಪಾತ್ರೆ ತೊಳಿಬೇಕು. ಇನ್ನು ಸ್ವಲ್ಪ ಕೆಲಸ ಐತೆ ನೋಡಿ, ಮನೆಯೆಲ್ಲ ಅಂಡೆ ಇದೆ, ಮನೆಯೆಲ್ಲ ಸ್ವಲ್ಪ ಕ್ಲೀನ್ ಮಾಡಬೇಕು. ಇವಾಗ ಮಾಡಬೇಕು ತಿಂದ್ಬಿಟ್ಟು. ಓಕೆನಾ ಫ್ರೆಂಡ್, ಇದಾಗಿತ್ತು ಇವತ್ತಿನ ಸಂಡೇ ಸ್ಪೆಷಲ್ ವಿಡಿಯೋ. ಅವೇನು ಮಾಡೋದು ತೋರಿಸಿಲ್ಲ, ನನ್ನ ಯೂಟ್ಯೂಬ್ ಚಾನಲಲ್ಲಿ ಇದೆ, ಹೋಗಿ ನೋಡಿ. ಪೆಪ್ಪರ್ ಡ್ರೈನು ಮತ್ತು ಚಿಕನ್ ಬಿರಿಯಾನಿ ಹೆಂಗೆ ಮಾಡೋದಂತ. ಅಂದರೆ ಇವತ್ತು ಬೇರೆ ಥರ ಮಾಡಿದೆ, ಬೇಕಾದ್ರೆ ಅದು ನೆಕ್ಸ್ಟ್ ಟೈಮ್ ಮಾಡಿ ತೋರಿಸ್ತೀನಿ. ಸೂಪರಾಗಿತ್ತು ಮಾತ್ರ, ತಿಂದ್ವಿ, ಬಿಸಿ ಬಿಸಿ ತಿಂದ್ವಿ, ಚೆನ್ನಾಗಿತ್ತು. ಅದಕ್ಕೆ ನೋಡಿ ನನ್ನ ಮಗಳು ತಿಂದವಳೆ. ಇದಾಗಿತ್ತು ನನ್ನೊಂದು ಪುಟ್ಟ ವಿಡಿಯೋ ಸಂಡೇದು ಸ್ಪೆಷಲ್. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆನಾ? ಜಾಸ್ತಿ ಜಾಸ್ತಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಓಕೆನಾ friend? Bye, happy Sunday.
Chicken leg piece.